ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 220. ನಿನ್ನ ಪ್ರೀತಿಗೆ ನಾನೇ ವಿಲನ್ ಕಣೆ, ನೋಡ್ತಾ ಇರು, ನನ್ನ ಮದುವೆ ಆಗಲಿಲ್ಲ ಅಂದರೆ ನಾನು ದುಷ್ಯಂತ್ ರಾಜವಂಶಿ ಮಗ್ನೇ ಅಲ್ಲ ಅಂತ ಪ್ರತಿಜ್ಞೆ ಹೊರಡಿಸಿ ಮಲಗ್ದ ಸಂಪತ್. ಅಲ್ಲೊಂದು ಮುದ್ದು ಹುಡುಗಿ ಆಕಾಶದಲ್ಲಿ ಬೆಳಗ್ತಾ ಇರೋ ಚಂದ್ರನನ್ನು ನೋಡುತ್ತಾ, ನನ್ನ ಕಾಲೇಜ್ ಸೀನಿಯರ್ನ ನಾನು ಇಷ್ಟು ವರ್ಷ ಹೇಳ್ದೆ ಪ್ರೀತಿ ಮಾಡಿದೆ, ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ಅದಾಗಲಿಲ್ಲ. ಅವರನ್ನು ಹುಡುಕಿ ಅವರಿಗೆ ನನ್ನ ಪ್ರೀತಿಯನ್ನು ಹೇಳ್ಕೊಳ್ಳೋ ಹಾಗೆ ಮಾಡು ಚಂದ್ರ, ನಿನಗೆ ಸೂಪರಾಗಿರೋ ಒಂದು ಕ್ರೀಮ್ ಕೊಡಿಸ್ತೀನಿ, ನೀನು ಇನ್ನಷ್ಟು ಯಂಗಾಗಿ ಕಾಣುವಂತೆ. ನನ್ನಂತಹ ಅದೆಷ್ಟೋ ಒನ್ ವೇ ಲವ್ ಮಾಡುವ ಪ್ರೇಮಿಗಳಿಗೆ ನೀನೇ ಅಲ್ವಾ ಟೆಂಪ್ರವರಿ ಬಾಯ್ ಫ್ರೆಂಡ್ ಅಂತ ಮುದ್ದಾಗಿ ಮಾತಾಡ್ತಾ ಚಂದ್ರನಿಗೆ ಕ್ರೀಮ್ ಲಂಚವಾಗಿ ಕೊಡೋಳು ಅವಳು. ಮುಂದೆ ಮಾರನೇ ದಿನ ಬೆಳಗ್ಗೆ ರಾಜವಂಶಿ ಮನೆಯವರೆಲ್ಲರೂ ಲಘು ಬಗೆಯಿಂದ ಓಡಾಡ್ತಾ ಇದ್ರು. ಯಾಕಂದರೆ ಇವತ್ತು ಮನೆಯ ಮುದ್ದಿನ ಮಗಳು ಸಿರಿಗೆ ನಿಶ್ಚಿತಾರ್ಥ ಅಂತ. ಎಲ್ಲರೂ ಬೇಗ ಎದ್ದು ಸ್ನಾನ ಮುಗಿಸಿ ರೆಡಿಯಾಗಿ ಪಾರ್ಟಿ ಹಾಲ್ಗೆ ಹೋಗೋಕೆ ತಯಾರಿ ಮಾಡ್ಕೋತಾ ಇದ್ದರೆ ದೇಶಪಾಂಡೆ ಮನೆಯಲ್ಲಿಯೂ ಕೂಡ ಅಷ್ಟೇ ಸಂಭ್ರಮ ಸಡಗರದಿಂದ ಓಡಾಡ್ತಾ ಇದ್ರು. ಸೌರಭ್ ಮತ್ತು ಕಾವ್ಯ ಸೃಜನ್ಗೆ ಚಿಕ್ಕಪ್ಪ ಚಿಕ್ಕಮ್ಮ ಆಗಿ ಬಂದಿದ್ರು. ಲಚ್ಚಿ ತನ್ನ ಅಣ್ಣನನ್ನ ರೇಗಿಸ್ತಾ ಗೋಳಾಡಿಸ್ತಾ ಇದ್ಲು. ಎಲ್ಲರೂ ತಿಂಡಿ ಮುಗಿಸ್ಕೊಂಡು ಪಾರ್ಟಿ ಹಾಲ್ಗೆ ಬಂದರು. ಸಿರಿಮನೆಯವರು ಇನ್ನೂ ಬಂದಿರಲಿಲ್ಲ. ಸೃಜನ್ಗೆ ತನ್ನವಳನ್ನು ನೋಡುವ ಕಾತುರ. ವಾಚ್ ನೋಡಿಕೊಂಡು ಪದೇ ಪದೇ ಹೊರಗಡೆ ನೋಡ್ತಾ ಇದ್ದ. ಅವನ ಪಾಡನ್ನ ಕಂಡ ಲಚ್ಚಿ, ಅಣ್ಣಿ, ನೀನು ಸಿರಿಗೆ ಉಂಗುರ ಹಾಕೋಕೆ ಸ್ಟೇಜ್ ಮೇಲೆ ಹತ್ತೋವರೆಗೂ ನಿನಗೆ ಅವಳ ಮುಖ ದರ್ಶನ ಇಲ್ಲ ಅಂತ ರೇಗಿಸಿ ಅವನನ್ನು ರೂಮ್ ಒಳಗಡೆ ನೂಕಿದ್ಲು. ಅಲ್ಲಿ ಸೃಜನ್ನ ಫ್ರೆಂಡ್ ಬಂದಿದ್ದ. ಅವನನ್ನು ಮಾತಾಡಿಸ್ತಾ ಉಳ್ದ. ಯಾರೋ ಅದು ಚಿನ್ಕುರ್ಲಿ ಪಟಾಕಿ ಅಂತ ಕೇಳ್ದ ಸೃಜನ್ನ ಫ್ರೆಂಡ್ ರಮಣ್. ಅವಳು ನನ್ನ ತಂಗಿ ಕಣೋ ಅಂತ ಲಕ್ಷ್ಮಿ ತನಗೆ ಹೇಗೆ ತಂಗಿ ಆಗಬೇಕು ಅಂತ ಹೇಳ್ದ. ಅದನ್ನು ಕೇಳಿಸ್ಕೊಂಡ ರಮಣ್, ಓಹೋ ಇದು ಚೈಲ್ಡ್ಹುಡ್ ಬಾಂಡಿಂಗ್ ಅಂತಂದ. ಸೃಜನ್ ಸಣ್ಣಗೆ ನಕ್ಕ. ನಿಂದೇನು ವಿಷಯ, ನನ್ನ ತಂಗಿ ಬಗ್ಗೆ ವಿಚಾರಿಸ್ತಾ ಇದೆಯಾ ಅಂತ ಕೇಳಿದಾಗ, ಓಹ್ ಮಗ, ಅದೇ ಕಣೋ, ಲವ್ ಅಟ್ ಫಸ್ಟ್ ಸೈಟ್ ಅಂತಾರಲ್ಲ ಹಾಗಾಯಿತು ನನಗೆ ಅಂತಂದ. ಡಾಕ್ಟರ್ ಆ್ಯಂಡ್ ಲಾಯರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದಾಗ, ವಾಟ್ ಲಾಯರಾ ಅಂತ ಬಾಯಿ ಬಿಟ್ಟ ರಮಣ್. ಹೌದು ಕಣೋ, ಲಾಯರ್ ಅವಳು ಅಂತಂದ. ಆದರೂ ಪರವಾಗಿಲ್ಲ ಮಗ, ನಾನು ಅವಳನ್ನು ಇಷ್ಟಪಡ್ತಾ ಇದ್ದೀನಿ, ನೋಡೋಣ, ಇನ್ನು ಸ್ವಲ್ಪ ತಿಂಗಳು ಇಲ್ಲೇ ಟ್ರೈನಿಂಗ್ ಹಾಕಿದಾರಲ್ಲ, ಅದು ಮುಗಿಯೋ ಅಷ್ಟರಲ್ಲಿ ಹೇಗಾದರೂ ಮಾಡಿ ಪ್ರಪೋಸ್ ಮಾಡ್ತೀನಿ ಅಂತ ಹೇಳ್ದ. ಸಂಪತ್ ಬಂದು, ಭಾವ ನಿಮಗೆ ಬಟ್ಟೆ ಅಂತ ಕೊಟ್ಟಾಗ ಅದನ್ನು ಪಡ್ಕೊಂಡು ಹಾಕ್ಕೊಂಡ ಸೃಜನ್. ಅದನ್ನು ಕಂಡ ರಮಣ್, ಮಗ ಸೂಪರಾಗಿದೆ ಕಣೋ, ಯಾವ ಫ್ಯಾಷನ್ ಡಿಸೈನರ್ ಕಣೋ ಮಾಡಿದ್ದು ಅಂತ ಕೇಳ್ದ. ಸಣ್ಣಗೆ ನಕ್ಕ ಸೃಜನ್, ನನ್ನ ಹುಡುಗಿ ಕಣೋ ಮಾಡಿದ್ದು, ಅವಳು ಫ್ಯಾಷನ್ ಡಿಸೈನರ್ ಅಂತಂದ.
ರಮಣ್ ಮತ್ತೇನು ಮಾತಾಡದೆ ಸೃಜನ್ಗೆ ಸಣ್ಣಗೆ ಮೇಕಪ್ ಮಾಡೋಕೆ ಸಹಾಯ ಮಾಡಿ ಹೇರ್ ಜೆಲ್ ಹಾಕಿ ಕೂದಲನ್ನು ಒಪ್ಪವಾಗಿ ಕೂರಿಸಿ ಸ್ಟೇಜ್ ಹತ್ರ ಕರ್ಕೊಂಡು ಹೋದ. ಸಿರಿ ಕೂಡ ಸನ್ನಿಧಿ ಕೊಟ್ಟ ಸೀರೆಯನ್ನು ಹಾಕಿ ಮುದ್ದಾಗಿ ಕಾಣಿಸ್ತಾ ಇದ್ಲು. ಪಾರ್ಲರ್ನವರ ಕೈ ಚಳಕದಿಂದ ಅವಳ ಅಂದ ದುಪ್ಪಟ್ಟಾಗಿತ್ತು. ಪಾಟೀಲ್ ಮನೆಯವರು ಕೂಡ ಬಂದಿದ್ರು. ದುಷ್ಯಂತ್ ತನ್ನ ಬಿಸ್ನೆಸ್ ಫ್ರೆಂಡ್ಸ್ಗಳನ್ನೆಲ್ಲ ಕರೆಸಿದ್ದ. ವೈಭವ್ ಮನೆಯಿಂದ ವೈಭವ್, ಸನ್ನಿಧಿ, ಸೌರಭ್, ಕಾವ್ಯ, ಮಿಂಚು, ಅವಳ ಮುದ್ದು ಮಗ ಮತ್ತು ಅವಳ ಗಂಡ ಶರತ್ ಹಾಗೆ ಶರತ್ನ ತಂಗಿ ಶಾರ್ವರಿ ಬಂದಿದ್ರು. ದುಷ್ಯಂತ್ ಮನೆಯವರೆಲ್ಲರೂ ಹಾಜರಿದ್ದರು. ಜೊತೆಗೆ ಪಾಟೀಲ್ ಕುಟುಂಬಸ್ಥರು ಬಂದಿದ್ರು. ತುಂಬ ಗ್ರ್ಯಾಂಡಾಗೇ ಮಾಡಿದ್ರು ಎಲ್ಲ ಅರೇಂಜ್ಮೆಂಟ್ಸನ್ನು. ಇಬ್ಬರಿಗೂ ಕೂರಿಸಿ ಮೊದಲಿಗೆ ಶಾಸ್ತ್ರಗಳನ್ನು ಮಾಡಿಸಿದ್ರು. ನಂತರ ಇಬ್ಬರಿಗೂ ಬಟ್ಟೆ ಬದಲಿಸೋಕೆ ಹೇಳಿದ್ರು. ಸಿರಿ ಇಂಕ್ ನೀಲಿ ಬಣ್ಣದ ಗೌನ್ ಹಾಕಿದ್ರೆ ಸೃಜನ್ ಕೂಡ ಅದೇ ಬಣ್ಣದ ಮುತ್ತಿನ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿದ್ದ ಶೇರ್ವಾನಿಯನ್ನು ಹಾಕ್ದ. ಅವರಿಬ್ಬರು ಹಾಕಿದ್ದ ಬಟ್ಟೆ ಒಬ್ಬರಿಗೊಬ್ಬರು ಕಾಂಪ್ಲಿಮೆಂಟ್ ಕೊಡೋ ಹಾಗಿತ್ತು. ಇಬ್ಬರನ್ನ ಒಟ್ಟಿಗೆ ನಿಲ್ಲಿಸಿದ್ರೆ ಇಬ್ಬರಲ್ಲಿ ಯಾರು ಹೆಚ್ಚು ಸುಂದರರು ಅಂತ ಹೇಳೋದು ಕೂಡ ಕಷ್ಟ ಅಂತ ಅನ್ನಿಸ್ಬೋದು. ಅಷ್ಟು ಚಂದವಾಗಿ ಕಾಣಿಸ್ತಾ ಇದ್ರು. ಸೃಜನ್ ಪಕ್ಕದಲ್ಲಿ ಸಿರಿ ಇಲ್ಲ ಅಂದರೆ ಅವನಿಗೆ ಕಳೆ ಇರಲಿಲ್ಲ. ಹಾಗೆಯೇ ಸಿರಿ ಪಕ್ಕದಲ್ಲಿ ಸೃಜನ್ ಇಲ್ಲ ಅಂದರೆ ಅವಳಿಗೂ ಕಳೆಯೇ ಇರ್ತಿರ್ಲಿಲ್ಲ. ಹಾಗಿತ್ತು ಅವರಿಬ್ಬರ ಆ ಜೋಡಿ. ಪುರೋಹಿತರು ಇಬ್ಬರಿಗೂ ಮೊದಲು ಹಾರ ಬದಲಾಯಿಸ್ಕೊಳ್ಳೋಕೆ ಹೇಳಿದ್ರು. ಇಬ್ಬರು ಒಬ್ಬರಿಗೊಬ್ಬರು ಹಾರ ಹಾಕಿದ್ರು. ರಿಂಗ್ ಕೊಟ್ಟು ಹಾಕೋಕೆ ಹೇಳಿದ್ರು. ಸೃಜನ್ ಮೊದಲು ಸಿರಿಯ ಬೆರಳಿಗೆ ಹಿಡಿದು ರಿಂಗ್ ಹಾಕಬೇಕು ಅನ್ನೋ ಅಷ್ಟರಲ್ಲಿ ನಿಲ್ಲಿಸಿ ಅಂತ ಒಂದು ಧ್ವನಿ ಬಂತು. ಯಾರು ಅಂತ ಎಲ್ಲರೂ ಆ ಕಡೆ ನೋಡಿದ್ರೆ ದೀಕ್ಷಾ ನಡ್ಕೊಂಡು ಬರ್ತಿದ್ಲು. ಅರೆ, ಈ ದೀಕ್ಷಾನ ಯಾಕೆ ನಿಲ್ಲಿಸ್ರಿ ಅಂದ್ಲು ಅಂತ ಅನುಮಾನದಲ್ಲೇ ನೋಡ್ದ ಸೃಜನ್. ದೀಕ್ಷಾ, ಏನಾಯಿತು, ಯಾಕೆ ನಿಲ್ಲಿಸಿ ಅಂತ ಹೇಳ್ದೆ ಕೇಳ್ದ ಸೃಜನ್. ಸೃಜು, ಮಾಡೋದೆಲ್ಲ ಮಾಡಿ ಈಗೇನು ಗೊತ್ತಿಲ್ದೋನಂತಿದ್ಯಾ? ನಿನ್ನ ಜೊತೆಗೆ ನಾನು ಓದೋವಾಗ ನನ್ನನ್ನು ಪ್ರೀತಿಸಿ ನಂಬಿಸಿ ಬೇಕಾದಾಗೆಲ್ಲ ಬೆಡ್ನಲ್ಲಿ ನನ್ನನ್ನು ಉಪಯೋಗಿಸ್ಕೊಂಡು ಈಗ ನನಗಿಂತ ಸುಂದರವಾಗಿರೋ ಹಣದಲ್ಲಿ ಶ್ರೀಮಂತರಾದ ಹುಡುಗಿಯನ್ನು ನಿಶ್ಚಿತಾರ್ಥ ಮಾಡ್ಕೋತಾ ಇದೆಯಾ? ಯಾವ ನ್ಯಾಯ ಇದು ಅಂತ ಕಣ್ಣೀರಾಕುತ್ತಾ ಕೇಳಿದಾಗ ಸೃಜನ್ಗೆ ಭೂಮಿಯೇ ಬಾಯಿ ಬಿಟ್ಟಂತಹ ಅನುಭವ. ಅಲ್ಲಿದ್ದವರೆಲ್ಲರೂ ಮುಖ ಮುಖ ನೋಡಿಕೊಂಡು ಗುಸುಗುಸು ಮಾತಾಡ್ತಾ ಇದ್ರು. ಏಯ್, ಏನು ಮಾತಾಡ್ತಾ ಇದೀಯಾ ಅನ್ನೋದು ನಿನಗೆ ಅರಿವಾದರೂ ಇದೆಯಾ ದೀಕ್ಷಾ? ನೀನು ನನ್ನ ಮೇಲೆ ಹೊರಿಸ್ತಾ ಇರೋ ಆಪಾದನೆ ಸಣ್ಣದಲ್ಲ ಅಂತ ಕೋಪ ಮಾಡ್ಕೊಂಡ ಸೃಜನ್. ನೋಡು ಸೃಜು, ನೀನು ಹೀಗೆ ಹೇಳ್ತೀಯಾ ಅಂತಾನೆ ನಾನು ಸಾಕ್ಷಿ ಸಮೇತ ಬಂದಿದ್ದೀನಿ ಅಂತ ಜೋರಾಗಿ ತನ್ನ ಕೈಲಿದ್ದ ಫೋಟೋಗಳನ್ನೆಲ್ಲ ಗಾಳಿಗೆ ತೂರಿದ್ಲು.
ಎಲ್ಲವೂ ಕೆಳಗೆ ಬಿದ್ದಾಗ ಒಂದು ಸಿರಿಯ ಕಾಲಿನ ಬಳಿ ಬಂದು ಬಿತ್ತು. ಅದನ್ನು ಕೈಗೆತ್ಕೊಂಡು ನಡುಗುವ ಕೈಗಳಿಂದಲೇ ನೋಡಿದ್ಲು. ಸೃಜನ್ ಜೊತೆಗೆ ದೀಕ್ಷಾ ಒಂದೇ ಬೆಡ್ ಮೇಲೆ ಮಲಗಿ ದೀಕ್ಷಾಳನ್ನು ಹಿಂದಿನಿಂದ ತಬ್ಬಿದ ಫೋಟೋ ಅದಾಗಿತ್ತು. ಸಿರಿ, ಇದೆಲ್ಲ ನಿಜ ಅಲ್ಲ ಸಿರಿ ಅಂತ ಹೇಳ್ದ ಸೃಜನ್. ಆದರೆ ಸಿರಿ ಮುಂದೇನು ಮಾತಾಡದೆ ಅದೇ ಫೋಟೋ ಹಿಡಿದು ದೀಕ್ಷಾ ಮುಂದೆ ಬಂದು ನಿಂತೋಳು, ಇದು ನಿಜವಾಗ್ಲೂ ಸುಜಿನೇನಾ ಅಂತ ಕೇಳಿದ್ಲು. ಆಹಾ, ಕುರಿ ಇಷ್ಟು ಬೇಗ ಹಳ್ಳಕ್ಕೆ ಬಿತ್ತು ಅಂತ ಅಂದ್ಕೊಂಡ ದೀಕ್ಷಾ, ಈ ವಿಷಯದಲ್ಲಿ ಯಾರೂ ಸುಳ್ಳು ಹೇಳೋದಿಲ್ಲ ಸಿರಿ ಅಂತ ಮೊಸಳೆ ಕಣ್ಣೀರು ಹಾಕಿದಾಗ ಸಿರಿ ಕೋಪದಲ್ಲಿ ತನ್ನ ಅಷ್ಟೂ ಬಲವನ್ನು ಸೇರಿಸಿ ಬೀಸಿ ದೀಕ್ಷಾ ಕೆನ್ನೆಗೆ ಹೊಡೆದ್ಲು. ದೀಕ್ಷಾ ಗ್ರಿಪ್ ಸಿಗದೆ ನೆಲದ ಮೇಲೆ ಬಿದ್ಲು. ಮೇಲೆದ್ದು ನಿಂತೋಳು, ಯೂ ನನಗೆ ಕೈ ಮಾಡ್ತೀಯಾ ಅಂತ ಹೊಡೆಯೋಕೆ ಮುಂದೆ ಬಂದಾಗ ಸಿರಿ ಕೆನ್ನೆ ಕೂಡ ಸೋಕ್ಲಿಲ್ಲ ದಿಶಾ ಕೈ. ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದಿದ್ಲು ಲಕ್ಷ್ಮಿ. ಎಷ್ಟು ಧೈರ್ಯ ಇದ್ದರೆ ನೀನು ನನ್ನ ಬೆಸ್ಟಿ ಮೇಲೆ ಕೈ ಹಾಕ್ತೀಯಾ ಅಂತ ರೋಷದಿಂದ ಹೇಳಿದ್ಲು. ಅವಳ ಆ ರೋಷದ ಮಾತಿಗೆ ಮೃದು ಸ್ವಭಾವದ ರಮಣ್ ಒಮ್ಮೆ ಬೆಚ್ಚಿದ್ದಂತೂ ಸುಳ್ಳಲ್ಲ. ರೀ, ಇದೆಲ್ಲ ಏನು? ಯಾರೋ ಹುಡುಗಿ ಬಂದು ಸೃಜನ್ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇರೋವಾಗ ನೀವು ಹೀಗೆ ಸುಮ್ಮನೆ ಇರೋದು ಎಷ್ಟು ಸರಿ? ಹೋಗ್ರಿ, ಅದೇನು ನೋಡಿ ಅಂತ ಧೃತಿ ಹೇಳಿದಾಗ ಅಲ್ಲೇ ಇದ್ದ ದುಷ್ಯಂತ್ ತನ್ನ ಹೆಂಡತಿಯ ಕೈ ಹಿಡಿದು, ನಮ್ಮ ಮಗಳ ಅಗ್ನಿ ಪರೀಕ್ಷೆ ಶುರುವಾಗಿದೆ ಹನಿ, ಅವಳ ಜೀವನ ಹೇಗೆ ಸರಿ ಮಾಡ್ಕೋತಾಳೆ ನೋಡೋಣ, ಸುಮ್ಮನೆ ಇರು ಅಂದಾಗ ಅಲ್ಲಿದ್ದವರೆಲ್ಲರೂ ಸುಮ್ಮನೆ ನಿಂತ್ಕೊಂಡ್ರು. ವೈಭವ್ ದಂಪತಿಗಳಿಗೆ ತಮ್ಮ ಮಗನ ಮೇಲೆ ಅಪಾರವಾದ ನಂಬಿಕೆ ಇದ್ದಿದ್ರಿಂದ ಅವರು ಕೂಡ ಆ ಡ್ರಾಮಾ ನೋಡುತ್ತಾ ನಿಂತ್ಕೊಂಡ್ರು. ಯಾವಳೆ ನೀನು ಚಿನ್ಮಿಣಿ, ನನ್ನ ಬೆಸ್ಟಿ ಮೇಲೆ ಕೈ ಇಡೋಕೆ ಬಂದರೆ ಕೈ ಕಡ್ದು ಬಿಡ್ತೀನಿ, ಹುಷಾರ್. ನೀನು ಮತ್ತು ನನ್ನಣ್ಣ ಈ ಥರ ಇದ್ವಿ ಅಂತ ಹೇಳ್ತಾ ಇದೆಯಲ್ಲ, ಇದೇ ಥರ ಫೋಟೋ ನಾನು ಕೂಡ ಎಡಿಟ್ ಮಾಡಿ ಕೊಡ್ಲಾ? ನಾವೆಲ್ಲ ಹಳೆಯ ಕಾಲದವರು, ಇದನ್ನೆಲ್ಲ ಕಣ್ಣು ಮುಚ್ಚಿ ನಂಬಿಡ್ತೀವಿ ಅಂತ ಅಂದ್ಕೊಂಡ್ಯಾ ಗುಗ್ಗು ಅಂತ ನಕ್ಕು ಬಿಟ್ಲು ಲಚ್ಚಿ. ನಿಜ ಲಚ್ಚಿ, ಆ ಫೋಟೋದಲ್ಲಿರೋದು ಸುಜಿನೇ ಅಲ್ಲ ಅಂತ ಅಂದೋಳು ಸೃಜನ್ ಕೈ ಹಿಡಿದು ಕರ್ಕೊಂಡು ಮುಂದೆ ಬಂದೋಳು ಅವನ ಶೇರ್ವಾನಿಯ ತೋಳನ್ನು ಸರಿಸಿ ಮೊಣಕೈ ಬಳಿ ಇರುವ ದೊಡ್ಡ ಹಸಿರು ಮಚ್ಚೆಯನ್ನು ತೋರಿಸಿ, ಈ ಮಚ್ಚೆ ಫೋಟೋದಲ್ಲಿ ಇಲ್ವೇ ಇಲ್ಲ, ಸೊ 100% ಅದು ಸುಜಿ ಅಲ್ಲ ಅಂತಂದ್ಲು ಸಿರಿ. ಅವಳಿಗೆ ತನ್ನ ಮೇಲಿರೋ ನಂಬಿಕೆಯನ್ನು ಕಂಡು ಸೃಜನ್ಗೆ ಮಾತೆ ಹೊರಡಲಿಲ್ಲ. ಇನ್ನೂ ಏನಾದರೂ ಸಾಕ್ಷಿ ಇದ್ದರೆ ಮುಂದೆ ಹೇಳು ಮಿಸ್ ಮನೆಹಾಳಿ ಅಂತ ಲಚ್ಚಿ ಕೇಳಿದ್ರೆ ಕೊನೆ ಅಸ್ತ್ರ ಅನ್ನುವಂತೆ, ನಾನು ಪ್ರೆಗ್ನೆಂಟ್, ಮಗು ಆದ ನಂತರ ಬೇಕಾದರೆ ಸೃಜನ್ ಮತ್ತು ನನ್ನ ಹೊಟ್ಟೆಯಲ್ಲಿರೋ ಮಗುವಿನ DNA test ಮಾಡಿಸಿ ಅಂತಂದ್ಲು ಮೂರು ಬಿಟ್ಟೋಳು. ಚಪ್ಪಾಳೆ ತಟ್ಟಿದ ಲಚ್ಚಿ, ಒಳ್ಳೆ ಅಸ್ತ್ರವನ್ನೇ ಇಟ್ಕೊಂಡು ಬಂದಿದ್ಯಾ ಕಣೆ, ಒಟ್ಟಿನಲ್ಲಿ ಇವತ್ತು ನಡೆಯೋ ಎಂಗೇಜ್ಮೆಂಟ್ ನಿಲ್ಲಿಸಲೇಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಂಡು ಬಂದಿದೀಯಾ ಅಲ್ವಾ ಅಂತ ಲಚ್ಚಿ ಪುರೋಹಿತರ ಕಡೆ ನೋಡ್ದೋಳು, ಪುರೋಹಿತ್ರೆ, ಇನ್ನು ಅರ್ಧ ಗಂಟೆಯ ನಂತರ ಯಾವುದಾದ್ರೂ ಒಳ್ಳೆ ಮುಹೂರ್ತವನ್ನು ನೋಡ್ಬಿಡ್ರಿ, ಅಷ್ಟರಲ್ಲಿ ಇವಳಿಗೆ ಗ್ರಹಚಾರ ಬಿಡಿಸಿ ಬರ್ತೀನಿ ಅಂದೋಳು ಶಾರ್ವರಿ ಅಂತ ಕರೆದ್ಲು.
ವೈಭವ್ ಮನೆಗೆ ಬಂದಿದ್ದ ಲಚ್ಚಿ ಶಾರ್ವರಿಯನ್ನ ಫ್ರೆಂಡ್ ಮಾಡ್ಕೊಂಡಿದ್ಲು. ಮಾತಲ್ಲೇ ಅವಳು ತಾನು ಗೈನಕಾಲಜಿ ಡಾಕ್ಟರ್ ಅಂತ ಹೇಳಿದ್ರಿಂದ ಲಚ್ಚಿಗೆ ಈಗ ಅದು ನೆನಪಾಗಿ ಶಾರ್ವರಿಯನ್ನ ಕೂಗಿದ್ಲು. ಶಾರ್ವರಿ, ಬನ್ನಿ ನನ್ನ ಜೊತೆ, ಇವಳು ನಿಜವಾಗ್ಲೂ ಗರ್ಭಿಣಿನ ಅಂತ ಪರೀಕ್ಷೆ ಮಾಡಿ ಅಂದಾಗ ದೀಕ್ಷಾ ಅದುರಿ ಹೋದ್ಲು. ನಿಂತಲ್ಲೇ ಎಲ್ಲವನ್ನ ವ್ಯವಸ್ಥೆ ಮಾಡ್ತಾ ಇರೋ ಲಚ್ಚಿ ಮತ್ತು ಸಿರಿಯ ಬುದ್ಧಿವಂತಿಕೆಗೆ ಅವರ ಮನೆಯವರು ಮನಸಾರೆ ಮೆಚ್ಚಿದ್ರೆ ಅಲ್ಲಿದ್ದವರೆಲ್ಲರೂ ಇಲ್ಲೇನಾಗ್ತಾ ಇದೆ ಅಂತ ಡ್ರಾಮಾ ನೋಡ್ತಾ ನಿಂತಿದ್ರು. ದೀಕ್ಷಾಳ ಒಂದು ಕೈಯನ್ನು ಸಿರಿ ಹಿಡಿದಿದ್ರೆ ಮತ್ತೊಂದು ಕೈಯನ್ನು ಲಚ್ಚಿ ಹಿಡಿದು ಎಳ್ಕೊಂಡು ಸಿರಿಯ ರೂಮಿಗೆ ಹೋದರು. 10 ನಿಮಿಷದ ನಂತರ 4 ಜನ ಹೊರಗಡೆ ಬಂದು ಶಾರ್ವರಿ ಹೇಳಿದ ವಿಷಯವನ್ನು ಕೇಳಿ ಅಲ್ಲಿದ್ದವರಿಗೆಲ್ಲ ಶಾಕ್ ಆಗಿತ್ತು. ಹಾಗಾದರೆ ಅಂತಹ ವಿಷಯ ಏನು ನಡೀತು? ಸೃಜನ್ಗೆ ಗೊತ್ತಿಲ್ಲದೆ ದೀಕ್ಷಾಳನ್ನು ಗರ್ಭಿಣಿಯನ್ನಾಗಿ ಮಾಡಿದ್ನಾ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.